ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇವತ್ತು ಶನಿವಾರ ಐತಿ, ನಾವು ಬಂದಿವಿ ಅಮೀನಗಡ ಕುರಿ ಮಾರ್ಕೆಟ್ಗೆ. ಫಸ್ಟ್ ನಾನು ಈ ಕಡೆಯಿಂದ ಸ್ಟಾರ್ಟ್ ಮಾಡತ್ತಿ. ಏನೇನು ನೋಡತ್ತಿರಲ್ಲ ನೀವು, ಇವೆಲ್ಲ ಸಾಕಾಣಿಕೆ ಮಾಡುವಂಥ ಮರಿ ಇದೆ. ಅಮೀನಗಡ ಎಳಗ ಮರಿ ನೋಡತ್ರಿ, ಈ ಭಾಗದಾಗ ನಿಂತಿರ್ತತ್ರಿ. ಇಲ್ಲೇನೈತಿ ನೋಡ್ರಿ ಮರಿ ಇದೆ, ಚೊಕ್ಕ ಎಳಗ ಮರಿ ನೋಡ್ರಿ ಇದು, ಅಮೀನಗಡ ಸ್ಪೆಷಲ್. ಈ ಕಡೆ ಒಂದ್ ನೋಡ್ಬೋದು ನೀವು, ಎಲ್ಲಾನು ಚಲೋ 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 ಮರಿ ಅದಾವ. ಇಲ್ಲೇನದವಲ್ರಿ, ಈ ಮರಿಗೆ ಹದಿಮೂರು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ. ಲೈವ್ ವೇಟ್ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೆ ಜಿ ಐತ್ರಿ. ಸಟ್ಟ ಸಟ್ಟ ಎಲ್ಲಕ್ಕೆಲ್ಲ ಒಯ್ ಹತ್ತು ಸಾವಿರದ ಐದುನೂರ ಹಂಗೆ ಒಯ್ ಅಂತೇಳಿ ಓನರ್ ಹೇಳಕತ್ತಾರ್ರಿ. ಅವರು ಹತ್ತರ ಒಳಗೆ ವ್ಯಾಪಾರ ಮಾತಾಡಕತ್ತಾರ. ಒಡಿಸಿ ಮರಿ ಮಿಕ್ಸ್ ಒಡಿಸಿ ಕ್ಯಾಶ್ ಕೇಳಕತ್ತಾರ. ನೋಡೋಣ್ರಿ ಎಲ್ಲೆಲ್ಲಿಗೆ ಆಗತ್ತೆ ಗೊತ್ತಿಲ್ಲ. ಬರ್ರಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ನಿಮ್ಗೇನ್ರ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮಲ್ಲಿ ಸಿಗ್ತಾವ. ಯಾರಿಗಾದ್ರೂ ಹಂಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ Subscribe ಮಾಡ್ಕೊರಿ, ವಿಡಿಯೋನ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ದೋಸ್ತರ, ವಿಡಿಯೋನ ಶುರು ಮಾಡೋಣ ಅಂತ. ದೋಸ್ತರ ನೋಡ್ರಿ, ಇಲ್ಲೇನದವಲ್ಲ ಮರಿ ಇವು, ಇವು ಮರಿ ನಮ್ಮ ಫಾರ್ಮ್ನಾಗಿನ ಇವು. ಇವ್ರನ್ನ ನಾಲ್ಕು ಮರಿ ರೀ ಚಿತ್ರದುರ್ಗಕ್ಕೆ ಕಳಿಸ್ಕೊಡ್ಬೇಕ್ರಿ. ಗಾಡಿ ದೊಡ್ಡ ಗಾಡಿ ಬಂದಿರ್ತೈತಿ, ಪ್ರತಿ ಶನಿವಾರ ಬಂದಿರ್ತೈತಿ. ಒಂದು ಎರಡು ಮೂರು ಆ ಕಡೆ ಒಂದು ಐತಲ್ರಿ, ನಾಲ್ಕು. ಈ ಮರಿ ಏನೈತಿ ನೋಡ್ರಿ, ರಾಣೆಬೆನ್ನೂರಿಗೆ ಹಾಕಿ ಕಳಿಸ್ಬೇಕು ನೋಡ್ರಿ. ಬಲ್ ಮರಿ ಚೊಕ್ಕ ಇವು ಮರಿ, ಆಟದ ಮರಿ ನೋಡ್ರಿ ಇವು. ನನ್ನ ಹತ್ರ ಇರ್ತಾವ ಮರಿ ಇವು. ಇವನ್ನೆಲ್ಲ ನಾನು ಗಾಡಿಗೆ ಪ್ರತಿ ವಾರ ವಾರದಾಗ ಮೂರು ಸಂತೆ ಇರ್ತದ್ರಿ. ಮುದೋಳ, ಅಮೀನಗಡ, ಮತ್ತೊಳ್ಳೆ ಕೇರೂರು ಮಾರ್ಕೆಟ್ ಒಳಗೆ ಮರಿಗಳ ಬುಕ್ ಮಾಡಿರ್ತಾರೆ ಅಲ್ಲೇ ನಮ್ಮ ಶೆಡ್ ಒಳಗೆ. ಅಲ್ಲಿಂದ ನಾನು ಟ್ರಾನ್ಸ್ಪೋರ್ಟೇಷನ್ ಮಾಡಿ ಕೊಡ್ತೇನೆ ರೀ. ಈಗ ನೋಡಾಕತ್ತಿರಲ್ಲ ಮರಿ, ಚೊಕ್ಕ ಆಟದ ಮರಿ ನೋಡ್ರಿ, ಫ್ಯೂಚರ್ ಮರಿ ಇವು, ಚಲೋ ಅದ ಮರಿ. ಓಕೆ ದೋಸ್ತರ, ಈಗ ಹಾಕು ಮುಂದ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ದೋಸ್ತರ ನೋಡ್ರಿ, ಇಲ್ಲೇನ ಮಲಗ್ಯಾವ ಮರಿ ಇವ, ಟೋಟಲ್ ಇಪ್ಪತ್ತು ಮರಿ. ಸೆಲೆಕ್ಷನ್ ನೋಡ್ರಿ ಹೆಂಗೈತೆ, ಕರಿ ಕಣ್ಣದವು, ಉದ್ದ ಬೀಸ, ಚೊಕ್ಕ ಜಿನಗ್ ತುಪ್ಪಳ ಮರಿ ಐತೆ. ಲೈವ್ ವೇಟ್ ಮಕ್ಕೊಂದವು ಎಬ್ಸಂಗಿಲ್ಲ. ಲೈವ್ ವೇಟ್ ಆಲ್ಮೋಸ್ಟ್ ಒಂದು ಇಪ್ಪತ್ತೆರಡು ಕೆ ಜಿ ಬರಬಹುದು. ಇದಕ್ಕೆ ರೇಟ್ ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಐತೆ ನೋಡ್ರಿ. ಒಂಬತ್ತು ಸಾವಿರದ ಐದುನೂರಕ್ಕೆ ಇಲ್ಲಿ ಅದ ನೋಡ್ರಿ ಮಾಲಕ್ರ, ಇವರ ಮಾಲಕ್ರ. ಯಾವ್ರ ಸೊಗರ? ಹಾವೇರಿ. ಹಾವೇರಿ ಸಾವ್ಕಾರ ನೋಡ ಅವ್ರ, ಅವ್ರು ತೊಗೊಂಡಾರ ನೋಡ್ರಿ ಮರಿ. ಇವ್ನ ಸಾಕಾಕ ಇಪ್ಪತ್ತು ಮರಿ ಕೊಟ್ಟಾರ. ಇಲ್ಲ ಅದ ನೋಡ್ರಿ.
ದೋಸ್ತರ. ಈ ರೀತಿ ಈಗೇನ ಇವ್ರು ತೊಗೊಂಡ್ರಲ್ಲ ಮರಿದು, ಈ ಮರಿ ಬರೋ ವರ್ಷ ಕುರ್ಬಾನಿಗೆ ಅಂತರೂ ಭಾಳ ಚಲೋ ಬರ್ತದೆ ನೋಡ್ರಿ ಇದು. ಏನೋ ಚಂದ ಐತ್ರಿ ಮರಿ. ಏನ್ ಪ್ಲಾನ್ ಏನ್ ಮಾಡ್ರಿನ ಇವು ಯಾವಾಗ ಮಾರ್ದೇವ್ನ?
ಅಣ್ಣ ನಾವೊಂದು ಎರಡು ತಿಂಗಳ
ಎರಡು ತಿಂಗಳ ಕುರ್ಬಾನಿಗೆ ಇಡಂಗಿಲ್ಲ.
ಕುರ್ಬಾನಿ
ಹಾ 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 ಎರಡು ತಿಂಗಳ ಮೇಸ್ ಕ್ಯಾಶ್ ಕೊಟ್ಬಿಡ್ತಾರೆ ಕುರ್ಬಾನಿಗೇನೆ. ಈಗ
ಕುರ್ಬಾನಿಗೆ ಈಗ ಮತ್ತೆ ನೆಕ್ಸ್ಟ್ ಬಕ್ರಿ ಬರುತ್ತಲ್ಲ
ನೆಕ್ಸ್ಟ್ ಬಕ್ರೀದಿ ಸಾಕೋರ್ ಕೊಟ್ಬಿಡ್ತಾರೆ.
ಸಾಕಂತ.
ಹಾ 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 ಎಷ್ಟದ ಮರಿ? ಎಷ್ಟು ಸಾಕ್ತೀರ ನೀವು?
ಅಣ್ಣ ಇವು ಇಪ್ಪತ್ತು ಅದಾವು.
ನೀವು ಸಾಕೋದ ಫಾರ್ಮ್ ಒಳಗ?
ನಾವು ಫಾರ್ಮ್ ಒಳಗೆ ಮೂವತ್ತೈದರ ಮಟ್ಟ ಸಾಕ್ತೀವಿ
ಮೂವತ್ತೈದು ಮರಿ ಸಾಕು, ಒಟ್ಟು ಎಳಗನ ಸಾಕ್ತಾರೆ.
ಹೇಳಕ.
ಈ ಪ್ಲಾನ್ ಏನಿದೆ ಅಂದ್ರ ಯಾಕ ತೊಗೊಂಡ್ರಿ ಈಗ ಇವನ್ನ?
ಇವಾಗ ನೆಕ್ಸ್ಟ್ ಬಕ್ರಿ ಇರೋ ಸಾಕರಿ ಕೊಡಕಂತ ತೊಗೊಂಡಿರೋದು ನಾವು.
ಹಾ ನೆಕ್ಸ್ಟ್ ಬಕ್ರೀದಿಗೆ ಸಾಕೋರಿಗೆ ತೊಗೊಂಡ್ರೆ ಹಾ ಸ್ವಲ್ಪ ಲಾಭ ಅಂದ್ರ ಬೇಡಿಕೆ ಜಾಸ್ತಿ ಇರ್ತದ ಅವಾಗ.
ಬಕ್ರಿದಾಗ ತಗೊಂಡು ಕಟಿಂಗಿಗೆ ಅಂತೂ ಹೋಗಲ್ಲ, ಬೇಡಿಕೆ ಜಾಸ್ತಿ ಇರುತ್ತೆ,
ಹಾ ಅಂದ್ರೆ ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಡ ಬೇಡಿಕೆ ಜಾಸ್ತಿ ಇರ್ತೈತಿ, ಒಯ್ತಾರ.
ಜಾಸ್ತಿ ಇರುತ್ತೆ.
ಹಾ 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 ಸಾಕರಿಗೆ ಕೊಟ್ಬಿಡ್ತಾರೆ.
ಈ ಸಾಕಿರೋರೆಲ್ಲ ಕೊಟ್ಟು ಬಿಡ್ತಾರ, ನೆಕ್ಸ್ಟ್ ಸಾಕರಿಗೆ ಹೋಗೋದವು.
ಹಾ ಹಾ ದೋಸ್ತರು ನೋಡ್ರಿ, ಪ್ಲಾನ್ ಮಾತ್ರ ಅನಾಹುತ ಐತಿ ನೋಡ್ರಿ, ಚಲೋ ಪ್ಲಾನ್ ಮಾಡ್ಯಾರ. ಅಂದ್ರ ಬೇಡಿಕೆ ಜಾಸ್ತಿ ಇರ್ತೈತ್ರಿ ದೋಸ್ತರ ಅವಾಗ, ಹಂಗಾಗಿ ಇವಾಗ ಹಾಕೊಳಕತ್ತಾರ ಆಲ್ಮೋಸ್ಟ್ ಮಂದಿ. ಒಂಬತ್ತುವರೆ ಸಾವಿರಕ್ಕೆ ತೊಗೊಂಡಾರ. ಆಲ್ಮೋಸ್ಟ್ ಒಂದು ಹತ್ತುವರೆ ಹನ್ನೊಂದರ ಮಟ ಖರ್ಚು ಬೀಳ್ತೈತೆ. ಹನ್ನೆರಡುವರೆ ಸಾವಿರಕ್ಕೆ ಮಾರ್ತೈತಿ ಮರಿ. ಹನ್ನೆರಡುವರೆ ಹದಿಮೂರು ಮಟ ಮಾರ್ಬೋದು ಇನ್ನೊಂದು ಎರಡು ತಿಂಗಳು ಬಿಟ್ರೆ.
ಆಯ್ತು ದೋಸ್ತರ, ನಮಸ್ಕಾರ.
ಅಂಜಿ ಸಾರಿ ದೋಸ್ತರ, ಇಲ್ಲೇ ನೋಡತ್ರಿ ನೋಡ್ರಿ, ಇದೆಲ್ಲ ದೊಡ್ಡ ಮರಿ ಬಜಾರ್ ಇನ್ಮ್ಯಾಗ ಕೂಡ್ತದ್ರಿ ನೋಡ್ರಿ. ಅಲ್ಲೊಂದು ಜವಾರಿ ನಿಂತತಿ, ಇಲ್ಲೊಂದು ಎಳಗೈತಿ, ಅಲ್ಲಿ ಜವಾರಿ ಐತಿ. ಸಾಕಾರ ಏನ್ ಹೇಳಿದಕ್ಕೆ ವ್ಯಾಪಾರ?
ನಲವತ್ತೈದು ರೀ.
ನಲ್ವತ್ತೈದು ಸಾವಿರ ರೂಪಾಯಿ ದೋಸ್ತರ ನೋಡ್ರಿ, ನಲ್ವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ಸಾಕಾರ. ಎಷ್ಟೆಲ್ಲ ಐತನದ?
ನಾಲ್ಕಲ್ಲ.
ನಾಕಲ್ಲ ಕಣ ಏನ್ರ ಆಗ್ಯಾವಣ್ಣ?
ಹಾಲಲ್ಲಾಗ ಆಗ್ಯಾವ್ರಿ, ಎಡಲಾಗ ಹಾಕಿಲ್ಲ.
ಹಾಲಲ್ಲಾಗ್ಯಾವ, ಎರಡಲ್ಲಾಗ ಹಾಕಿಲ್ಲ. ಹಾ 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 ಎಷ್ಟು ಹೇಳಿದ್ರಿ ವ್ಯಾಪಾರ?
ನಲವತ್ತೈದು.
ನಲ್ವತ್ತೈದು ಸಾವಿರ ರೂಪಾಯಿ. ಇದೆಷ್ಟಲ್ಲ ಐತನ?
ಮರಿ ಕುರಿ ರೀ.
ಇದು ಮರಿ ಕುರಿ. ಇದಕ್ಕೇನು ಹೇಳ್ತೇನೆ ವ್ಯಾಪಾರ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ. ದೋಸ್ತರು ನೋಡ್ರಿ, ಒಂದು ಮೂರು ರೌಂಡ್ ಆಡಿದ್ದಂಗೆ ಐತಿ ನೋಡ್ರಿ. ಮೂವತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಸಾವ್ಕಾರ. ಇವೆಲ್ಲ ಇಲ್ಲೇ ಯಾರು ಯಾವರು?
ಸುಳಿ ಬೈ.
ಸುಳಿಬಾವಿ. ನಿಮ್ಮ ಹೆಸರು?
ಮಹದೇಶ.
ಮಾದೇಶ್ ಅನ್ನ ಹತ್ರ ಅದ ನೋಡ್ರಿ ದೋಸ್ತರು ಇವ.
ಅದ ಮೋಳ ಐತಿ.
ಮೌಳಿ ಅಪ್ಪ ಬಲ್ಲೋಟದಲ್ಲಿ ಬಾ ನೋಡೋಣ ಅದ. ದೋಸ್ತರು ನೋಡ್ರಿ, ಇದೊಂದು ಮೌಳಿ ಐತ್ರಿ. ಸ್ವಲ್ಪ ತೂಕದಾಗ ಕಮ್ಮಿ ಐತಿ, ಮೇಯ್ತಪ್ಪ ಅಂದ್ರೆ ಚಲೋ ಬರ್ತದೆ ನೋಡ್ರಿ.
ನೋಡ್ರಿ. ಮೇಯ್ತಂದ್ರೆ ಚಲೋ ಬರ್ತದ ನೋಡ್ರಿ ಮರಿ. ಏನ್ ಹೇಳ್ತೇನೆ ಅದಕ್ಕೆ ವ್ಯಾಪಾರ?
ನಲ್ವತ್ತೆಂಟು.
ನಲವತ್ತೆಂಟು. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರ ನಲವತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾನ ಅಣ್ಣ. ಎಷ್ಟಲ್ಲ ಐತಣ್ಣ ಅದ?
ಎರಡಲ್ಲ.
ಎರಡಲ್. ಚಲೋ ಐತಿ ದೋಸ್ತರ, ಚಲೋ ಐತಿ ನೋಡ್ರಿ ಮೌಳಿ. ಇದಾರ್ದಣ್ಣ ಆ ಕಡೆನ? ಹಾಂ ದೋಸ್ತರ ನೋಡ್ರಿ, ಕಡ್ಲ ಗಿಡ್ಡ ನೋಡ್ರಿ ಮರಿ. ಈ ಕಡೆ ಒಂದ್ ಐತಿ ನೋಡ್ರಿ ಜವಾರಿ, ಇದೊಂದ್ ಐತಿ ನೋಡಿ ಹಂಚಿಕ, ಇದು ಆಡಿದ ಮರಿನ. ಇಲ್ಲೊಂದ್ ಮರಿ ವ್ಯಾಪಾರ ಆಗತ್ತತ್ ನೋಡ್ರಿ ಇಲ್ಲಿ. ಏ ವ್ಯಾಪಾರ ಅರವತ್ತ ಕೊಟ್ರೆ ಎಷ್ಟ? ನಲವತ್ತಾರ? ನಲವತ್ತಕ್ಕ.
ಅಣ್ಣ
ನಮಸ್ಕಾರ ರೀ. ಎಷ್ಟಲ್ಲಿ ಮರಿ ಇದ?
ಆರಲ್ಲ ಆರಲ್ಲಿ ಈಗ ಅಲ್ಲಾಕೈತಣ್ಣ.
ಆರಲ್ಲ. ಆರಲ್ ಈಗ ಅಲ್ಲ ಆಗೈತೆ ದೋಸ್ತರ ನೋಡ್ರಿ. ಆರಲ್ ಮರಿ ಅಂತ್ರಿ, ನಲ್ವತ್ತು ಸಾವಿರಕ್ಕ ವ್ಯಾಪಾರ ಆತಂತ ನೋಡ್ರಿ ಅದ.
ಕೊಡೋದಣ್ಣ.
ವ್ಯಾಪಾರ ಆಗೈತಲ್ಲ ಅದ? ಯಾವ್ರಿಗಣ್ಣ?
ಆಯ್ತಣ್ಣ, ವ್ಯಾಪಾರ ಆಯ್ತು, ಇವ್ರಿಗೆ ಆಯ್ತಣ್ಣ.
ಇವ್ರಿಗೆ ಸುಳಿವ್ಯಾರಿಗೆ ಆತನ? ಓನರ್ ಯಾರ? ಮಾಲಕರ. ಇವ್ರು ಕೊಟ್ಟಾರ, ಇವ್ರು ತಗೊಂಡಾರ.
ನಾನು ಕೊಟ್ಟಿರ್ರಿ, ಇವ್ರು ತಗೊಂಡಿರ್ರಿ.
ಈ ಕಣ ಆಗ್ಯಾವಣ ಮರಿ ಇದಕ್ಕೆ?
ಅಣ್ಣ ನಾಲ್ಕನೇ ರೌಂಡಿ ಕಟ್ಟಾಗೈತಣ್ಣ. ನಾಲ್ಕಲ್ಲಾಗ ಒಂದ್ ಬೆಟ್ಟಿಂಗ್ ಆಡಿವಿ, ನಾಲ್ಕಲ್ಲಾಗ ತಗೊಂಡೋಗಿದ್ ನಾನು. ಒಂದ್ ಬೆಟ್ಟಿಂಗ್ ಆಡಿ ಒಂದ್ ಬೆಟ್ಟಿಂಗ್ ಹೊಡೆದಿವಿ. ನಾಲ್ಕನೇ ರೌಂಡಿ ಕಟ್ಟಾಗೈತಣ್ಣ.
ಕರೆಕ್ಟ್ ಆಗೈತಿ. ಇಲ್ಲಿ ಬಂದು ಇವ್ರು ಕೊಟ್ಟಾರ ಮಾಲಕರು. ಓಕೆ. ಇಲ್ಲೊಂದು ದೊಡ್ಡ ಸೈಜ್ ಮರಿ ಐತಿ ನೋಡ್ರಿ, ಬರ್ರಿ. ಎಷ್ಟಲ್ಲ ಐತನದ? ಎರಡಲ್ಲ ದೋಸ್ತರ, ದೊಡ್ಡ ಸೈಜಿನ ಮರಿ ರೀ, ಎರಡಲ್ ಮರಿ ನೋಡ್ರಿ. Almost live weight seventy K G ತಕ ಬರ್ತೈತೆ. ಆಲ್ಮೋಸ್ಟ್ ನಿಯರ್ ಬೈ ಎಪ್ಪತ್ತರ ತಕ ಬರ್ತದೆ, ಅರವತ್ತೈದು ಹಿಂಗೆ ಬರ್ತದೆ ನೋಡ್ರಿ. ಇದೇ ಸಲ ಐತನ? ನಾಲ್ಕಲ್ಲ. ಏನ್ ಹೇಳೇನ ವ್ಯಾಪಾರ ಇದಕ್ಕೆ? ನಲವತ್ತೆರಡು ಸಾವಿರ. ಹಾ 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 ಇದಕ್ಕೆ ಮೂವತ್ತೆರಡು ಸಾವಿರ ರೂಪಾಯಿ. ಇದೇನಾ?
ಅದಕ್ಕೇನು ಹೇಳಿ ನೀವು ವ್ಯಾಪಾರ?
ಅದಕ್ಕ ಮೂವತ್ತೆಂಟು ಅಣ್ಣ.
ಮೂವತ್ತೆಂಟು ಸಾವಿರ ರೂಪಾಯಿ. ದೋಸ್ತ ನೋಡ್ರಿ ಎಷ್ಟು ಶೋಕಿ ಅದ ನೋಡ್ರಿ ಮರಿ, ಪಲ್ಯ ಒಟ್ಟ ಅದಾವ. ಇನ್ನ ಬಜಾರ್ ಕುಡಿಲ್ರಿ ಅದ. ಇನ್ನು ಬಜಾರ್ ಕುಡಿತಂದ್ರ ನಿಮಗೆ ಮರಿ ಕಾಣಂಗಿಲ್ಲ, ಅಷ್ಟ ಕುಡ್ತದೆ. ಆ ಪಟ್ನ ನಿಮ್ಗೆಲ್ಲ ಮರಿ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡತ್ತೀನಿ ಬರ್ರಿ. ಏನ ಮಜಾ ಅಂದ್ರ ಜನಗಳು ಬರ್ತಾರ, ಇನ್ನು ಮ್ಯಾಗಿಂದ ಬರ್ತಾರ, ಬಂದ್ ಕಾಸಿ ಮರಿ ತಗೊಳ್ಳದ ಕೊಡದ ಮಾಡೋ ಹೊತ್ನ್ಯಾಗ ನಿಮ್ಗೆ ಮರಿ ಕಾಣ. ಏನ ತೋರ್ಸಾತಿ ನೋಡ್ರಿ, ಎಲ್ಲ ವ್ಯಾಪಾರ ಮಾಡೋರ್ ಮರಿನ ನಿಮ್ಗೆ ಕಾಣಕತ್ತವ. ರೈತರ ಮರಿ ಒಂದ ಕಮ್ಮಿ ಬಂದತೆ. ಈಗೆಲ್ಲ ಇರೋದೆಲ್ಲ ವ್ಯಾಪಾರಗಾರ ಮರಿ ನೋಡ್ರಿ. ನೀವು ವ್ಯಾಪಾರಗಾರ ಮರಿ ಹೆಂಗ್ ಕಂಡು ಹಿಡಿತಪ್ಪ ಅಂದ್ರೆ ಕೋಡಿಗೇನು ಬಣ್ಣ ಹಚ್ಚಿರ್ತಾರ ನೋಡ್ರಿ, ಈ ತರ ಇದ್ವು ಅಂದ್ರೆ ವ್ಯಾಪಾರ ಮಾಡೋರ್ ಮರಿನೇ ಇವೆಲ್ಲ. ಈ ಕಡೆ ಐತ್ ನೋಡ್ರಿ ಕೆಂದ್ ಮರಿ ಬಂದತೆ. ಕೆಂದ ಕರಿ ಅಂದ್ರೆ ಕಟ್ಟಿಂಗ್ ಮಾಲ ಇದೆ. ಏನ್ ಹೇಳತ್ತಿ ಸೌಕರ್ಯಕ್ಕ?
ಹೇಳ್ರಿ ಬರ್ರಿ,
ಏನ್ ಹೇಳತ್ರಿ ವ್ಯಾಪಾರ ಹೇಳ್ರಿ?
ಹನ್ನೊಂದುವರೆ ಹಂಗೆ.
ಓರಿ ಹನ್ನೊಂದುವರೆ ಹೆಂಗ್ ಹೇಳತ್ರಿ ದೋಸ್ತರ? ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಮರಿಗೆ. ಎಷ್ಟು ಅದ ರೀ ಮಾಲಕ್ರಿ?
ಇವು ಹನ್ನೊಂದು ಅದಾವ್ರಿ.
ಯಾವ್ರಿ?
ಅಂಗಡಿಗೆ
ತಂಗಡಿಗೆ ಕುರಿ ಅನ್ನವ. ಎಷ್ಟು ಅದ ರೀ ಕುರಿ?
ಕುರಿ ನೂರು ಅದಾರ.
ನೂರು ಕುರಿ. ದೋಸ್ತರ ಮರಿ ಎಲ್ಲ ಉದ್ದ ಬೀಸ ಭಾಳ ಚಲೋ ಅದಾವ ನೋಡ್ರಿ ಮರಿ, ಕನ ಚಂದ ಐತಿ ಮರಿ. ಎಷ್ಟೊಂದ್ ನಾಲ್ಕು ತಿಂಗಳು ಅದಾವನ ಸೊಗರ್ ನಿಮ್ಮ ಹತ್ರ ಹುಟ್ಟಿವ? ನಾಲ್ಕು ತಿಂಗಳಾಗಿಲ್ಲ? ಮೂರು ತಿಂಗಳು ಒಳಗದವ?
ಮೂರ್ ತಿಂಗಳ ಮೂರ್ ತಿಂಗಳು ತಗೊಂಡ್ ಈ ಕಡೆ ಅದಾವ ಹಳೆ ಮ್ಯಾಲೆ ಇಲ್ರಿ.
ಮೂರು ತಿಂಗಳು ಒಳಗದವ.
ಹ್ಮ್, ಮೂರ್ ತಿಂಗಳು ತಗೊಂಡ್ ಈ ಕಡೆ.
ಓಹೋ ಹೋ ದೋಸ್ತರ ನೋಡ್ರಿ ಮರಿ ಎಲ್ಲಾನು ಇಪ್ಪತ್ತೈದು ಕೆಜಿ ಇಪ್ಪತ್ತೈದು ಕೆಜಿ ಬರ್ತತ್ ನೋಡ್ರಿ ಮರಿದ. ಲೈವ್ ವೇಟ್ ಇಪ್ಪತ್ತೈದು ಕೆಜಿ ಬರ್ತತ್ರಿ. ಮೂರ್ ತಿಂಗಳು ಒಳಗದ ಅಂತ ನೋಡ್ರಿ. ಏಜ್ ಹೆಂಗದ ನೋಡ್ರಿ, ಸೈಜ್ ನೋಡ್ರಿ ಹೆಂಗದ, ಭಾಳ ಚಲೋ ಮೇಯ್ಸ್ಯಾರ ಮರಿನ. ದೋಸ್ತರ ಇಲ್ಲೊಂದ್ ಮರಿ ಐತಿ ನೋಡ್ರಿ, ನಾಲ್ಕಲ್ ಮರಿ ಅವನಪ್ಪದ ದೋಸ್ತರ, ನಾಲ್ಕಲ್ ಮರಿ ಅಂತ ನೋಡ್ರಿ, ಚಲೋ ಐತ್ರಿ, ಶೋಕಿ ಐತಿ. ನಿಮಗ್ ತೋರ್ಸೋಣಂತೆ ತೋರ್ಸತ್ ನೋಡ್ರಿ. ಏನ್ ಹೇಳತ್ತಪ್ಪ ವ್ಯಾಪಾರ?
ಇಪ್ಪತ್ತೈದಕ್ಕೆ ಮುಗ್ದೈತೆ ಅಣ್ಣ.
ಇಪ್ಪತ್ತೈದಕ್ಕೆ ಮುಗ್ದತ್ತಿ. ಯಾರಿಗೆ?
ಇದ ಊರಿಗೆ ಮುಗ್ದೈತಿ.
ಹೌದನ, ಹಾಕೊಂಬಂದಿರನ?
ಹ್ಞೂ ಅಕ್ಕ.
ಹಾ ದೋಸ್ತರ ಇಪ್ಪತ್ತೈದು ಸಾವಿರಕ್ಕೆ ಮುಗ್ದತ್ತಂತ ನೋಡ್ರಿ ಮರಿ. ಆಟ ಆಡ್ತಾ
ಹ್ಞೂ, ಎರಡು ಕಣ ಆಗ್ಯಾವ.
ಎರಡು ಕಣ ಆಗ್ಯಾವ? ಓಹೋ ದೋಸ್ತರ ನೋಡ್ರಿ ಕಣ ಆಗ್ಯಾವಂತ್ರಿ ಮರಿಗೆ. ಚಲೋ ಐತಿ, ಶೋಕಿ ಐತ್ರಿ ಮರಿ. ಆ ಸ್ವಲ್ಪ ಆಳ ಕಮ್ಮ, ಸೈಜ್ ಕಮ್ಮ. ಏನ್ ಹೇಳಪ್ಪ? ಇಪ್ಪತ್ತೆರಡು ಸಾವಿರ. ಯಾವ್ರಪ್ಪ? ಸುಳ್ಬಾವಿ. ದೋಸ್ತರ ನೋಡ್ರಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ ನೋಡ್ರಿ ಹುಡುಗ. ಸೈಜ್ ಎಲ್ಲ ಚಲೋ ಐತಿ. ಇಪ್ಪತ್ತೆರಡು ಸಾವಿರ ಭಾಳ ಆತ. ಮಿಕ್ಕಿ ಅಂದ್ರೆ ಹದಿನಾಲ್ಕು ಸಾವಿರ ಆದ್ರ ವಜತ್ ನೋಡ್ರಿ ದೋಸ್ತ.
ದೋಸ್ತರ ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ಮರಿ, ಚೊಕ್ಕ ಎಳಗ ಮರಿ, ಘನ ಉದ್ದ ಬಿಸ ಐತಿ ನೋಡ್ರಿ. ಜಿನುಗ್ ತುಪ್ಪಳದ್ರಿ ಮರಿ ಚೊಕ್ಕ ಅಷ್ಟು. ಆಲ್ಮೋಸ್ಟ್ ಲೈವ್ ವೇಟ್ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕೆ ಜಿ ಬರ್ತರಿ ಎಲ್ಲ ತೂಕ ಮಾಡಿದ್ರೆ. ಇನ್ನು ಜಾಸ್ತಿನೂ ಬರ್ಬೋದು, ಮರಿ ಭಾಳ ಗಟ್ಟಿ ಐತ್ರಿ ಇದು. ಇದಕ್ಕೆ ವ್ಯಾಪಾರ ನಡ್ಯಾಕತ್ತೈತ್ರಿ ಹನ್ನೊಂದು ಸಾವಿರದ ಆರ್ನೂರ ಹಂಗೆ ಕೇಳಾಕತ್ತಾರ ಅವ್ರ ಮನೆ. ಎಷ್ಟು ದೋಸ್ತ ಎಷ್ಟು ಅದಾವ ಮರಿವ?
ನಲವತ್ತೈದು ಅದಾವಣ್ಣ.
ನಲ್ವತ್ತೈದು ಮರಿ ಅದಾವಂತ್ರಿ. ಹನ್ನೊಂದು ಸಾವಿರದ ಆರ್ನೂರು ಕೇಳಾಕತ್ತಾರ. ಮಾಲಕರು ಹನ್ನೆರಡುವರೆ ಸಾವಿರ ಬಂದ್ರೆ ಕೊಡ್ಬೇಕಂತ ಅದಾರ. ಮರಿ ಚಲೋ ಅದಾವ್ರಿ. ಅಕಸ್ಮಾತಾಗಿ ನಿಮ್ಗೆ ಏನಾರ ಬೇಕಿತ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಈ ಮರಿ ಫಾರ್ಮಿನ ಮರಿ, ನೀವು ಫಾರ್ಮ್ ಮಾಲಕರು ಅವ್ರ. ಇವು ಮರಿ ಮನೆಗೆ ಹೋಗಿರ್ತಾವ. ಅಕಸ್ಮಾತ್ ಇಲ್ಲಿ ಸೇಲ್ ಆಗಿಲ್ಲ ಅಂದ್ರೆ ಮನೆಗೆ ಹೋಗ್ಕವ. ಸೇಲ್ ಆದ್ರಷ್ಟ ಸೇಲ್ ಆದ್ರಷ್ಟ ಹೋಯ್ತು. ಫೋನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಡೈರೆಕ್ಟ್ ನಿಮ್ಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೊಡೋ ವ್ಯವಸ್ಥೆ ಮಾಡ್ತೇನೆ ರೀ. ಮರಿ ಎಲ್ಲ ಬರೋ ವರ್ಷ ಕುರ್ಬಾನಿಗೆ ಮಾತ್ರ ಹೇಳಿ ಮಾಡಿಸಿದಂಥ ಮರಿ ನೋಡ್ರಿ. ಎಲ್ಲ ಚೊಕ್ ಎಲ್ಲ ಉದ್ದ ಬೀಸ ಐತ್ರಿ. ಜಿನಕ್ ತುಪ್ಪಳನ ಐತಿ ನೋಡ್ರಿ. ಜಿನು ತುಪ್ಪಳ ಅಂದ್ರೆ ಇಲ್ಲಿ ನೋಡತ್ತಿರಲ್ಲ, ಈ ತರ ಜಿನಕ್ ತುಪ್ಪಳ ಮರಿ ಐತಿ ನೋಡ್ರಿ. ಯಾವ ರೂಪಾಯಿ ಮರಿವ?
ಸಾಗ್ನೂರ ಕೆರೂರ್ ಅಂತ.
ಸಾಗ್ನೂರ ಕೆರ್ರು ಅಂತಕನ? ಹ್ಮ್ ಹ್ಮ್ ದೋಸ್ತರ ಕೆರ್ರು ಅಂತ ಸಾಗ್ನೂರ್ ನೋಡ್ರಿ. ಇವಕ್ಕೆ ಏನೇನು ಹಾಕಿ ಮೇಯ್ಸಿರಿ ಇವಕ್ಕ?
ಗೊಂಜಾಳ ನುಚ್ಚನ, ಶೇಂಗಾ ಹಿಂಡಿ, ಕಡ್ಲಿ ಹೊಟ್ಟು, ಶೇಂಗಾ ಹೊಟ್ಟು ಇಷ್ಟನ.
ಹ್ಮ್ ಹ್ಮ್ ಕಡ್ಲಿ ಒಟ್ಟು ಶೇಂಗಾ ಒಟ್ಟು.
ಹಾಂ,
ಹಾಂ, ಬೇರೆ ಏನು ಹಾಕಿಲ್ಲ?
ಮತ್ತೇನಿಲ್ಲ.
ಟಾನಿಕ
ಟಾನಿಕ್ ಬ್ರೂಟನ್ ಅಣ್ಣ, ಕ್ಯಾಲ್ಸಿಯಂ ಟಾನಿಕ್ ಬ್ರೂಟನ್ ಎರಡು.
ಬಿಡ್ರಣ್ಣ. ಹಾಂ, ಎಷ್ಟು ತಿಂಗಳು ಸಾಕಿರುವ?
ಇವು ಎರಡು ತಿಂಗಳ ಐದು ದಿನ ಕಡಿಮೆ ಐತಿ.
ಎಷ್ಟು ಕೊಟ್ಟು ತೊಗೊಂಡೋಗಿದ್ರಿ?
ಏಳುವರೆ ಹಂಗೆ ಹಾಕಿದ್ವಿ.
ಏಳುವರೆ ಸಾವಿರಲೆ ದೋಸ್ತರ, ಏಳು ಸಾವಿರದ ಐದ್ನೂರು ರೂಪಾಯಿಲೆ ಹಾಕ್ಯಾರ್ರಿ ಮರಿ. ಆತ್ರಿಗೆ ಎರಡು ದಿನಗಳಿಗೆ ಇನ್ನೂ ಐದು ದಿನ ಕಮ್ಮಿ ಐತಂತ. ಆಯ್ತು ಮರಿ ಚಲೋ ಮೇಯ್ಸ್ಯಾರ್ರಿ. ಒಂದು ಮರಿಲಿಂದ ಇಲ್ಲ ಅಂದ್ರೆ ಒಂದು ಎರಡೂವರೆ ಸಾವಿರ ರೂಪಾಯಿ ಉಳಿತೈತೆ ನೋಡ್ರಿ. ಎರಡೂವರೆ ಸಾವಿರ ನಲವತ್ತೈದು.
ಒಂಬತ್ತು ಸಾವಿರ ಬರತ್ತನ ಖರ್ಚೆಲ್ಲ ಹಾಕಿ, ಒಂಬತ್ತು ಸಾವಿರ ಬರತ್ತನ ಖರ್ಚು ಹಾಕಿ ಖರ್ಚು ಹಾಕಿ ಒಂದು ಮರಿಯಿಂದ ಹದಿನೈದು ನೂರು ಖರ್ಚು.
ಆ ಒಂಬತ್ತು ಸಾವಿರ ಬಿದ್ದತ್ತಿ, ಒಂಬತ್ತು ಖರ್ಚು. ಹ್ಞೂ ಹ್ಞೂ ದೋಸ್ತರ ನೋಡ್ರಿ, ಆಲ್ಮೋಸ್ಟ್ ಈ ಮರಿ ಮಾರಿದ್ರೆ ಒಂದು ಲಕ್ಷ ರೂಪಾಯಿ ತಕ ಉಳಿತೈತೆ ನೋಡ್ರಿ ಇವಾಗ ಅಮೌಂಟ್ ರೊಕ್ಕ. ಎರಡು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಲಾಭ ಉಳಿತೈತೆ ನೋಡ್ರಿ ಈ ಮರಿ ಒಳಗೆ. ಅಂದ್ರೆ ಇವರು ವ್ಯಾಪಾರ ಮಾಡ್ತಾರ್ರಿ, ಅವ್ರಿಗೆಲ್ಲ ಗೊತ್ತು ಮರಿ ಹೆಂಗೆ ತಗೋಬೇಕು ಏನಂತೇಳಿ. ಏಳುವರೆ ಸಾವಿರ ಹಂಗೆ ತೊಗೊಂಡಾರ ಸಣ್ಣ ಮರಿ. ತೊಗೊಂಡ್ ಕಾಸಿ ಈಗ ವಾಪಸ್ ಮಾರ್ಕೆಟ್ ಹೊಡೆದಾರ ನೋಡ್ರಿ. ಚಲೋ ಐತಿ, ಯಾವುದೇ ರೀತಿಯಾದ ಬೇರೆ ಫೀಡ್ ಗೀಡ್ ಏನೂ ಹಾಕಿಲ್ಲ ಅಂತ. ಚೊಕ್ ಶೇಂಗಾ ಹಿಂಡಿನ ಹಾಕ್ಯಾರ, ಶೇಂಗಾ ಹಿಂಡಿ ಗಾಂಜಾಳ ನುಚ್ಚ, ಖರ್ಚು ಕಮ್ಮಿ ಮಾಡ್ಯಾರ ನೋಡ್ರಿ. ಚಲೋ ಬಂದ ಮರಿ ಆದ್ರು. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ದೋಸ್ತರ ನೋಡ್ರಿ, ಇವೆಲ್ಲ ಇದ ಇದೇ ಕುರ್ಬಾನಿಗೆ ಬರುವಂತ ಮರಿ ಇವ. ಏನು ವ್ಯಾಪಾರ ಏನ್ ಹೇಳತ್ರಿ ನಮ್ಗ
ಇವು ಇಪ್ಪತ್ತೈದು ರಂಗೆ ಹೇಳ್ತೀವಲ್ಲ.
ದೋಸ್ತರ? ಇಪ್ಪತ್ತೈದು ಸಾವಿರ ರೂಪಾಯಿ ವ್ಯಾಪಾರನ ಹೇಳಕತ್ತಾರ ನೋಡ್ರಿ ಅವ್ರ. ಎಷ್ಟ್ ಅದಾನ ಮರಿ
ಇಪ್ಪತ್ತೊಂದು ಇಪ್ಪತ್ತೊಂದು
ದೋಸ್ತರ? ಇಪ್ಪತ್ತೊಂದು ಮರಿ ಅದಾವಂತ್ರಿ. ಮರಿ ಚಲೋ ಅದಾವ್ರಿ ದೋಸ್ತರ. ಕೋಡ್ ಗೀಡ್ ಎಲ್ಲ ಬಂದೋಬಸ್ತ್ ಅದಾವ. ಹಲ್ಲ ಹಾಕಿರ್ಬೋದು, ಆಲ್ಮೋಸ್ಟ್ ಹಲ್ಲ ಹಾಕ್ತಾವ. ಚಲೋ ಅದಾವ್ರಿ ಮರಿ. ಹೆಂಗ್ ಕೇಳತ್ತಾರ? ಹೆಂಗ್ ಕೇಳಕತ್ತಾರ?
ಇಪ್ಪತ್ತು ಇಪ್ಪತ್ತು ಸಾವಿರ ನಂಗೆ ಕೇಳ್ತಾರ.
ಇಪ್ಪತ್ತರಂಗ ದೋಸ್ತರ ನೋಡ್ರಿ, ಇಪ್ಪತ್ತರಂಗ ಕೇಳಕತ್ತಾರ ಅಂತ ನೋಡ್ರಿ. ಹೆಚ್ಚುಕ ಮಾರ್ ನಡೀತೈತಿ. ಮರಿ ಚಲೋ ಐತಿ, ಸೈಜ್ ಐತಿ. ಅದರ ಮೇಯ್ಸ್ಕೊಳಕ ಅಷ್ಟ ಟೈಮ್ ಇಲ್ರಿ. ಆಯ್ತು, ಇನ್ನೊಂದುವರೆ ತಿಂಗಳು ಬಂತು ಕುರ್ಬಾನಿ. ಇವೇನ್ ಹೇಳ್ರಪ್ಪ ದೋಸ್ತರ? ನೋಡ್ರಿ, ಇವು ಚಲೋ ಅದಾವ ಮರಿ. ಲೈವ್ ವೇಟ್ ಅಂದ ಮೂವತ್ತು ಕೆಜಿ ಬರ್ತಾವ. ವ್ಯಾಪಾರ ಏನ್ ಹೇಳತ್ತಾರ ನೋಡಂಬರ್ರಿ. ಸಾವ್ಕಾರ ಏನ್ ಹೇಳತ್ರಿ ವ್ಯಾಪಾರ ಇವಕ್ಕ?
ಹೇಳ್ರಿ.
ಏನ್ ಹೇಳ್ರಿ?
ಹದಿನೈದು ಬರ್ರಿ.
ಹದಿನೈದುವರೆ ದೋಸ್ತರ, ಹದಿನೈದುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಇವಕ್ಕೆ ಏನ್ ಹೇಳ್ರಿ ಮಲಕ್ರ? ಹೇಳ್ರಿ. ಹದಿನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಹೇಳತ್ತಾರ ನೋಡ್ರಿ ಮರಿ ಇವಕ್ಕೆ. ನನ್ನ ಪ್ರಕಾರ ಒಂದು ಹದಿಮೂರು ಸಾವಿರ ಮುಗಿಬಹುದು. ಕಾಂತಪ್ಪನ ಎಷ್ಟ್ ಅದಾನ ಮರಿವ?
ಬರ್ರಿ ಮೂವತ್ತದ ಬರ್ರಿ ಅಣ್ಣಾರ.
ಏನ್ ಹೇಳೇನ ವ್ಯಾಪಾರ
ಕೇಳ್ರಿ ಏನಾರ ಒಂಬತ್ತುವರೆ ಹೆಂಗೆ ಹೇಳ್ತೀನಿ ನೋಡ್ರಿ.
ದೋಸ್ತರ? ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಹೇಳತ್ತಾರ ನೋಡ್ರಿ ಮರಿ ಇವಕ್ಕ. ಎಷ್ಟ್ ಅದಾವ ಅನ್ನ ಮರಿವ?
ಮೂವತ್ತು ಅದಾವ್ರಿ.
ಮೂವತ್ತು ಮರಿ ಅದಾವ ನೋಡ್ರಿ. ಮೂವತ್ತು ಮರಿ ಅದಾವ ದೋಸ್ತರ. ಸಣ್ಣ ಮರಿ ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಒಂದು ಏಳುವರೆ ಎಂಟರ ಒಳಗೆಲ್ಲ ಮಾತ್ರಿ. ಇವಾಗ ಮಾರ್ಕೆಟ್ ಸ್ವಲ್ಪ ಡೌನ್ ಐತಿ ನೋಡ್ರಿ ದೋಸ್ತರ. ಮರಿ ನೋಡ್ರಿ ಎಷ್ಟೈತಿ, ಮಾರ್ಕೆಟ್ನಾಗ ಜನ ಇಲ್ಲ. ಇಲ್ಲಿ ವ್ಯಾಪಾರ ನಡ್ಯಾಕತ್ತತ್ ನೋಡ್ರಿ ದೋಸ್ತರ. ಇದು ಸಾವ್ಕಾರ ಏನ್ ಹೇಳತ್ರಿ ಅವಕ್ಕ?
ನಮ್ಮಲ್ರಿ ಅವರು.
ನಿಮ್ಮೆಲ್ದವ? ಇಲ್ಲೇ ಅದಾವ.
ವ್ಯಾಪಾರ ಆಗ- ಅದು ನೋಡ್ರಿ ಈಗ ಒಂಬತ್ತು ಸಾವಿರದ ಐನೂರು ಒಂಬತ್ತು ಸಾವಿರದ ಐನೂರು.
ಹೆಂಗದ ಅಣ್ಣ? ದೋಸ್ತರ ಒಂಬತ್ತುವರೆ ಸಾವಿರ ರೂಪಾಯಿಗೆ ವ್ಯಾಪಾರ ಆದವಂತ ನೋಡ್ರಿ ಮರಿ. ಹೊಸ ಅರವತ್ ಮರಿ, ಅರವತ್ ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ ದೋಸ್ತರ. ಮರಿ ಗಣ ಚಂದ ಅದಾವ್ರಿ. ಒಂಬತ್ತು ಸಾವಿರದ ಐದ್ನೂರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಮರಿ.
ಇಲ್ಲ ಅಂದ್ರೆ ಇಲ್ಲ, ಇರ್ಲಿಲ್ಲ ಅಂದ್ರೆ ಮತ್ತೆ.
ಅಣ್ಣ ನಮಸ್ಕಾರ ದೋಸ್ತರ. ನೋಡ್ರಿ ಇಲ್ಲಿ ಅದಾವಲ್ಲ ಮರಿ, ಈ ಮರಿನ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಮಟ್ಟ ಕೇಳಿ ಹೋದ್ರು. ವ್ಯಾಪಾರ ಏನ್ ಹೇಳತ್ತಾರ ಕೇಳಂಬರ್ರಿ ಮಾಲಕರನ್ನ. ಮಾಲಕ್ ಏನ್ ಹೇಳತ್ತಿ ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ರಿ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು ಸಾವಿರ. ಹೆಂಗ್ ಕೇಳತ್ರನ?
ಅವು ಹದಿನಾರುವರೆ ಹಂಗೆ ಕೇಳಕತ್ತಾರ.
ಹದಿನಾರುವರಿ. ಹಾ ಹಾ ದೋಸ್ತರ ಹದಿನಾರುವರೆ ಸಾವಿರ ರೂಪಾಯ್ದಂಗ ಕೇಳಾಕತ್ತಾರಂತ. ಒಬ್ರು ಹದಿನಾಲ್ಕುವರೆ ಕೇಳೋದ್ರ ಫೈನಲ್ ಹದಿನೇಳು ಸಾವಿರ ರೂಪಾಯಿ ನಿಯರ್ ಇವು ಮಾಲಕರ ನೆದ್ರ ಐತಿ ನೋಡ್ರಿ. ಚಲೋ ಅದಾವ ಮರಿ ಹೊಸ. ಲೈವ್ ವೇಟ್ ಒಂದು ಮೂವತ್ತು ಕೆಜಿ ಪ್ಲಸ್ ಬರ್ತಾವ ನೋಡ್ರಿ. ಕೋಡ ಗಿಡ ಹಲ್ಲ ಹಾಕ್ತಾವ, ಚಲೋ ಅದಾವ ಮರಿ. ಈ ಕುರ್ಬಾನಿಗೆ ಅಂತೂ ಬರ್ತಾವ ನೋಡ್ರಿ. ಇದೆಲ್ಲ ಫಾರ್ಮಿನ ಮರಿ ಐತಿ ನೋಡ್ರಿ. ಅದ ಫಾರ್ಮಿನ ಮರಿ, ರೈತರ ಮರಿನೇ ಅದ. ಏನ್ ಹೇಳತ್ರಿ ಸೌಕರ್ಯ ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ತೀರಿ? ಹದಿನೆಂಟು ಸಾವಿರ ಹೇಳತ್ತೀರಿ. ಯಾವ್ರಿ? ಕುಂದ್ರಿಗಿ. ದೋಸ್ತರ ಹದಿನೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ ನೋಡ್ರಿ. ರೈತರದ್ದು ನೋಡ್ರಿ ಇದ, ರೈತರ ಮರಿ ನೋಡ್ರಿ. ಅಷ್ಟ್ರದ ಮರಿ ಇಲ್ರಿ, ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರಬಹುದು. ಕಟ್ಟಿಂಗ್ ಮಾಲ್ ಲೆಕ್ಕದ. ಇವರು ಕರೆಕ್ಟಾಗಿ ಅದನ್ನ ವಾಶ್ ಮಾಡಿ ಕಾಸಿ ತಗೊಂಬಂದಿಲ್ಲ. ಆ ರೈತರ ಕಡೆಯಿಂದ ಮರಿ ಮಾರೋದು ಭಾಳ ವಜೆ ಐತ್ರಿ. ಈ ಬಜಾರ್ ಒಳಗೆ ಹೆಂಗಂದ್ರ ಚಾರ್ ಸೋ ಪೀಸ್ ಇದ್ರನ ಮರಿ ಮಾರ್ತತ್ ನೋಡ್ರಿ. ಒಂದ್ ಮಾತಾಡೋಲೆ ನಾಲ್ಕು ಮಾತಾಡ್ಬೇಕ ಅಂದ್ರ ಮರಿ ಮಾರ್ತಾವ್ರ. ಒಂದಿಷ್ಟು ಕೋಡ್ ಕಿತ್ತಾರ, ಒಂದಿಷ್ಟು ಕೋಡ್ ಕಿತ್ತಿಲ್ಲ. ಮರಿ ಮಾತ್ರ ದೋಸ್ತರ ಎಲ್ಲಾನು ಲೈವ್ ವೇಟ್ ತರ್ಟಿ, ಮೂವತ್ತು ಕೆ ಜಿ, ಇಪ್ಪತ್ತೊಂಬತ್ತು ಮೂವತ್ತು ಕೆ ಜಿ ಬರ್ತತ್ ನೋಡ್ರಿ ದೋಸ್ತರ. ನೋಡ್ರಿ ಕೇರ್ ಮಾರ್ಕೆಟ್ ಅಂತ ನೋಡ್ರಿ ಬೆಂಗಳೂರು. ಅಲ್ಲಿ ಯಾರು ಮರಿ ತಗೊಂಡಾರ ಅಮೀನಗಡ ಎಳಗ. ಅಮ್ಮಿನಗಡಕ್ ಬಂದ ತಗೊಂಡಾರ. ಇನ್ನ ಒಂದು ತಿಂಗಳು ಐತಲ್ರಿ ಬಕ್ರೀದ್. ಇಂಥವೆಲ್ಲ ನಡೀತಾವ ನೋಡ್ರಿ. ಆಲ್ಮೋಸ್ಟ್ ಇಪ್ಪತ್ತರ ಮ್ಯಾಗ ಆಗಿರ್ಬೇಕಪ್ಪ. ಏ ನಿಮ್ಮ ಅಣ್ಣ ಸುಗರ ಕೊಟ್ರಿ ಹೆಂಗದ?
ಇಪ್ಪತ್ತು ಸಾವಿರ ಮುಗ್ದ ನೋಡ.
ಇಪ್ಪತ್ತ ದೋಸ್ತರ ಹೇಳಿಲ್ರಿ ನಿಮ್ಗೆ, ಅಷ್ಟಂತ್ರು ಮುಗ್ದ ನೋಡ್ರಿ ಮರಿ. ಚಲೋ ಐತ್ರಿ ಮರಿ.
ಅಬ್ಬ ಇವ ಯಾರುವ ನಿಮ್ಮ?
ಇವು ಅವ್ರು ನೋಡೋಣ, ಅವರು ಅವು ಇವ ತೊಗೊಂಡಾರ.
ಹೌದನಾ? ಸಕರ ಏನ್ ಹೇಳತ್ತೆ ಅಪ್ಪ?
ಇಪ್ಪತ್ತೆರಡನ ಇಪ್ಪತ್ತೆರಡನ.
ಹಾ, ಇಪ್ಪತ್ತೆರಡು ಸಾವಿರ ದೋಸ್ತರ, ಇವಕ್ಕೆ ಇಪ್ಪತ್ತೆರಡು ಸಾವಿರ ಹೇಳತ್ತಾರ ನೋಡ್ರಿ. ಯಪ್ಪ ಯಾವ ಇವ? ಇವಕ್ಕೆ ಏನ್ ಹೇಳ್ತೀವಿ ವ್ಯಾಪಾರ?
ನೀವು ಪಲ್ಯದಾರ ನೋಡೋಣ.
ಏನ್ ಹೇಳ್ತೀರಿ ವ್ಯಾಪಾರ ನೀವ?
ಹಾ, ಹನ್ನೆರಡುವರೆ ಹಂಗ ಏನು?
ಹನ್ನೆರಡುವರಿ. ದೋಸ್ತರ ನೋಡ್ರಿ, ಇವತ್ತ ಬಜಾರ್ ಖಾಲಿ ಖಾಲಿ. ಟೈಮ್ ಬಂದ ಎಂಟು ಗಂಟೆ ಮ್ಯಾಗ ಆಗೈತಿ. ಆದ್ರ ತಗೊಳ್ಳೋರು ಯಾರು ಭಾಳ ಜನ ಇಲ್ಲ ಇಲ್ಲ ನೋಡ್ರಿ. ಏಳುವರೆ ಆಗೈತ್ರಿ, ತಗೊಳ್ಳೋರು ಭಾಳ ಕಮ್ಮ.